Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel Gayu's Glitz. ಇದೇನಿದು ಇಷ್ಟು ಅದ್ಭುತವಾಗಿದೆ ಅಂದರೆ, ಆಹಾ, ವಿಧಾತ್ರಿ ಭವನ್. ನಮ್ಮ ಶಿವಮೊಗ್ಗದಲ್ಲಿ ಆರು ವಿಧಾತ್ರಿ ಭವನ್ ಇದೆ. ಇದು ಗೋಪಾಳ ರೋಡಲ್ಲಿರುವಂಥ ವಿಧಾತ್ರಿ ಭವನ್, ಗೋಪಾಲ ಗೌಡ ಲೇಔಟಲ್ಲಿರುವಂಥ ವಿಧಾತ್ರಿ ಭವನ್ ತುಂಬ ಚೆನ್ನಾಗಿದೆ. ಏನಂದರೆ ಇಲ್ಲಿ ಬ್ರೇಕ್ಫಾಸ್ಟ್ ನಿಜವಾಗ್ಲೂ ಅಸಮ್, ಅದನ್ನು ತಿನ್ನಲಿಕ್ಕೆ ಹೋಗಬೇಕು, ಅಷ್ಟು ಚೆನ್ನಾಗಿದೆ. ನಾವು ಏನದು ಪುಡಿ ಮಸಾಲೆ ದೋಸೆ ತೊಗೊಂಡ್ವಿ ಎಲ್ರೂ, ತುಂಬ ಚೆನ್ನಾಗಿತ್ತು. ವಡ ಅಂತೂ ಅಷ್ಟು ಕ್ರಿಸ್ಪಿಯಾಗಿತ್ತಂತೆ. ನಾವು ದೋಸೆ ಟ್ರೈ ಮಾಡಿದ್ವಿ, because ನಮ್ಮ ಅರ್ಚನಾ ಹೇಳಿ ತುಂಬ ಚೆನ್ನಾಗಿತ್ತು, ಒಂದ್ಸಲ ಟ್ರೈ ಮಾಡಿ ಅಂತ. ಅಷ್ಟು ಟ್ರೆಡಿಷ್ನಲ್ ಆಗಿ ಅದ್ಭುತವಾಗಿ ಕಟ್ಸಿದ್ದಾರೆ ಈ ವಿಧಾತ್ರಿ ಭವನ್ನ. ನೋಡೋಕೆ ಎರಡು ಕಣ್ಣು ಸಾಲದಾಗಿತ್ತು. ಸೊ ಹಾಗೆ ನಮ್ಮ ಮನೆಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂದ್ಕೊಂಡು ಒಂದು ಕಡೆಯಿಂದ ನೀಟಾಗಿ ನೋಡಿಕೊಂಡು ಶೂಟ್ ಮಾಡಿಕೊಂಡು ತೊಗೊಂಡು ಬಂದ್ವಿ. ಅದನ್ನು ನಿಮ್ಮ ಜೊತೆನೂ ಹಂಚ್ಕೊಳ್ತಾ ಇದ್ದೀನಿ. ಕಾರಣ ತುಂಬ ರುಚಿಯಾಗಿ ಶುಚಿಯಾಗಿ ವಾತಾವರಣ ಒಂದು ರೀತಿ ದೇವಸ್ಥಾನಕ್ಕೆ ಹೋದಾಗಿರುತ್ತೆ. ಅಂಥ ವಾತಾವರಣದಲ್ಲಿ ತಿಂಡಿ ತಿನ್ನಲಿಕ್ಕೆ, ಕಾಫಿ ಕುಡಿಲಿಕ್ಕೆ ಯಾರಿಗೆ ತಾನೇ ಇಷ್ಟ ಆಗಲ್ಲ. ನೀವು ಯಾರಾದರೂ ಶಿವಮೊಗ್ಗದಲ್ಲಿ ಪಾಸ್ ಆಗ್ತಾಯಿದ್ರೆ ಗೋಪಾಳ ರೋಡಲ್ಲಿರುವಂಥ ವಿಧಾತ್ರಿ ಭವನ್ಗೆ ಮಿಸ್ ಮಾಡದೆ ಭೇಟಿ ಮಾಡಿ. ಅಷ್ಟೇ ಅಲ್ಲ, ನೀವು ಅಲ್ಲೇ ಲೋಕಲ್ ಅವರಿದ್ದರೆ ನಿಜ ಹೋಗಿ ಒಂದ್ಸಲ ದೋಸೆ ಟ್ರೈ ಮಾಡಿ, ಸಖತ್ತಾಗಿತ್ತು. ನಮ್ಮೆಲ್ರಿಗೂ ತುಂಬ ಫೇವ್ರೆಟ್ ಅನಿಸ್ತು. ಬೆಳಗ್ಗೆ ಶಿವಮೊಗ್ಗ ತಲುಪಿದ್ವಿ ನಾವು. ಒಂದು ಕಾರಣದಿಂದ ಹೋದ್ವಿ. ಏನಂದರೆ ನಾವು ನಾನು ಒಂದು ಗೂಗಲ್ ಇದರಲ್ಲಿ ಮತನ ಮತನ ಅನ್ನೋ ಒಂದು ಇಂಡಸ್ಟ್ರಿ, ಅಂದರೆ ಆ ಎಲ್ಲ ರೀತಿಯ ಎಕ್ವಿಪ್ಮೆಂಟ್ ಸಿಗುವಂಥ ಒಂದು ಇಂಡಸ್ಟ್ರಿ ನೋಡಿದ್ದೆ. ನಮ್ಮ ಮನೆಯವ್ರಿಗೆ ಹೇಳಿದೆ, ಯಾಕೋ ಒಂದು ಸಲ ನಾವು ಹೋಗಿ ನೋಡ್ಕೊಂಬರ್ಬಾರ್ದು ಅಂತ. ಅಲ್ಲಿಗೆ ಹೋದ್ಮೇಲೆ ಹಂಡ್ರೆಡ್ ಪರ್ಸೆಂಟ್ ಡಿಸಪಾಯಿಂಟ್ ಆಗಿದ್ದಂತೂ ನಿಜ. ಯಾಕಂದರೆ ಅಂಥ ಜಾ ದೊಡ್ಡ ಕಲೆಕ್ಷನ್ನೂ ಇಲ್ಲ, ಅವರ ರೆಸ್ಪಾನ್ಸ್ ಕೂಡ ಸರಿ ಇರಲಿಲ್ಲ. ಏನಂದರೆ ಬೇಕಿದ್ದರೆ ನೋಡ್ಕೊಳ್ಳಿ, ಬೇಕಿದ್ದರೆ ಮಾಡ್ಕೊಳ್ಳಿ ಅನ್ನಂಗಿತ್ತು. It's okay, ನಾವು ಹೀಗೆ ಅಲ್ವಾ, ನಾವು ವಿಡಿಯೋ ಮಾಡುವಾಗ ಎಲ್ಲರ ರೆಸ್ಪಾನ್ಸ್ ಹಾಗೇ ಇರುತ್ತೆ. ಮಾಡಿ ಹಾಕಿದ್ಮೇಲೆ ತುಂಬ thanks ಅಂಥೇಳಿ ಮತ್ತೆ ಅವಾಗ ಮಾತಾಡ್ಸ್ಲಿಕ್ಕೆ ಬರುತ್ತೆ. First impression is the best impression ಅಂತ ಹೇಳ್ತಾರೆ. ಸೊ ಮೊದಲಿಗೆ ನಾವು ಡಿಸಪಾಯಿಂಟ್ ಆಗಿರ್ತೀವಿ, ಏನೂ ಮಾಡಲಿಕ್ಕಾಗಲ್ಲ. ನಾನಂತೂ ಈ ಆನೆ ಮೇಲೆ ಒಂದು ಕಣ್ಣಿಟ್ಟಿರೋದಂತೂ ಗ್ಯಾರಂಟಿ. Because ನಮ್ಮ ಮನೆಗೆ ತೊಗೊಳ್ಳೋಣ ಅಂತ ನಮ್ಮ ಮನೆಯವರು ಅಷ್ಟೆಲ್ಲ ದುಡ್ಡು ಖರ್ಚು ಮಾಡಲಿಕ್ಕಾಗಲ್ಲ, ಸಮಾಧಾನವಾಗಿರು, ಒನ್ ಬೈ ಒನ್ ನೆಕ್ಸ್ಟ್ ತೊಗೊಳ್ಳೋಣ ಅಂತ. ಇಲ್ಲ ನಾ ಅರ್ಜೆಂಟ್ ಅಂತ ಇಲ್ಲ, ಬಟ್ ಇದನ್ನು ತೊಗೊಳ್ಳೋ ಆಸೆ ಇದೆ, ಯಾವಾಗಾದರೂ ತೊಗೊಳ್ಳೋಣ ಅಂತ ಒಂದು ಡಿಸೈಡ್ ಮಾಡ್ಕೊಂಡು ಬಂದ್ವಿ. ನೋಡಿ, ಆ ಉರ್ಲಿ, ಕಲ್ಲಿನ ಕಂಬಗಳು, ಪರ್ಗೋಲ, ದೇವಸ್ಥಾನದ ಥರ ದೇವರು, ಕಟ್ಟೆ, ಹೆಂಚು, ಏನು ಹೇಳ್ತಾರೆ ಜಾಲಿ, ಏನನ್ನು ಬಳಸಿಲ್ಲ. ಹೊರಗಡೆಯಿಂದ ನೋಡಲಿಕ್ಕೂ ಅಷ್ಟೇ ಸುಂದರ, ಒಳಗಡೆಯಲ್ಲಿ ಕುತ್ಕೊಳ್ಳೋಕ್ಕೂ ಅಷ್ಟೇ ಸುಂದರ. ನಿಜ ಖುಷಿ ಆಯಿತು. ಹಾಗಾಗಿ ನಿಮಗೆ ಒಂದು ಕಿರುನೋಟ ಈ ವಿಧಾತ್ರಿ ಭವನ್ ಹೋಟೆಲ್ದು. ಆ ಕಡೆ ಹೋಗೋರಿದ್ರೆ ಮಿಸ್ ಮಾಡದೆ ಹೋಗಿ, ಸಾಗರ ರೋಡಲ್ಲಿ ಹತ್ರ ಆಗುತ್ತೆ. ಅಲ್ಲಿ ನಿಮಗೆ ಹೋದರೆ ತಿನ್ನಲಿಕ್ಕೂ ಖುಷಿ ಆಗುತ್ತೆ, ಅಂಥ ಒಳ್ಳೆ ಆ್ಯಂಬಿಯನ್ಸ್ ನಿಮಗೆ ಸಿಕ್ಕತ್ತೆ.
ಜತ್ತಿ ಅಣ್ಣ ಅವರ ಫ್ಯಾಮಿಲಿ ಇದ್ದಿದ್ದರಿಂದ ನಮಗೆ ಆಚೆ ಹೋಗ್ಲಿಕ್ಕೂ ಒಂದು ರೀಸನ್ ಇತ್ತು. ಹಾಗೆ ನಾನು ಮತನ ಹೋಗಬೇಕಿತ್ತು. ನಮ್ಮ ಮನೆಯವ್ರಿಗೆ ಫೋರ್ಸ್ ಮಾಡಿ ಸಾಗರದ ತನಕ ಕರ್ಕೊಂಡು ಹೋಗಿ ನಮ್ಮ ಮನೆಯವ್ರು ಹೇಳೋದು ಒಂದೇ ಮಾತು, ಇದನ್ನು ನೋಡಲಿಕ್ಕೆ ಇಲ್ಲಿ ತನಕ ಡೀಸೆಲ್ ಖರ್ಚು ಮಾಡಿಕೊಂಡು travel ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ಬರಬೇಕಿತ್ತಾ ಅಂತ. ಸರಿ, ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೊರಟ್ವಿ. ದಾರಿಯಲ್ಲಿ ಅಲ್ಲೇ ಕಾರ್ನರಲ್ಲಿ ಗುಡಿ ಅಂತ ಕಾಣಿಸ್ತು. ಇದು ಗೋಪಾಲಗೌಡ ಲೇಔಟಲ್ಲೇ ಇದೆ ಗುಡಿ ಅಂತ. ಆ ಹೆಸರೇ ಕ್ಯಾಚಿ ಆಗಿತ್ತು. ನಾವು ಅಂದ್ಕೊಂಡ್ವಿ ಅದು ಮನೆ ಅಂತ. ಮುಂದಕ್ಕೆ ಹೋದರು ಮತ್ತೆ ರಿವರ್ಸ್ ತೊಗೊಂಡು ಹಿಂದಕ್ಕೆ ಬಂದು ಅಲ್ಲಿ ಇದು ಯಾರಿಗೋ ಒಬ್ರಿಗೆ ಕೇಳಿದ್ವಿ, ಸರ್ ಇದೇನು ಮನೆನಾ ಅಂತ. ಅವ್ರು ಇಲ್ಲ, ಟ್ರೆಡಿಷ್ನಲ್ ವಸ್ತುಗಳಿದೆ ಅಂದ ತಕ್ಷಣ ಫಟ್ ಅಂತ ಒಳಗಡೆ ಹೋದ್ವಿ. ನಿಜವಾಗ್ಲೂ ಏನು ಸುಂದರವಾದ ಕಲೆಕ್ಷನ್ಸ್ ಇದೆ ಗೊತ್ತಾ. ಆ ಒಂದು ಗುಡಿ ಅನ್ನೋ ಈ ಔಟ್ಲೆಟ್ನ ಒಂದು ಕಿರುನೋಟ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಏನು ತೊಗೊಂಡೆ ಅಂತಲೂ ಡೆಫಿನೆಟ್ಲಿ ನಿಮ್ಮ ಜೊತೆ ತೋರಿಸ್ತೀನಿ. ನಾಳಿನ vlog ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕಂದರೆ ನಾವು ನಮ್ಮ ಪರಿಚಯದ ಒಂದು ಅಂಗಡಿ, ಎಲ್ಲ ಹೆಣ್ಮಕ್ಳಿಗೂ ಇಷ್ಟ ಆಗುವಂಥ ಒಂದು ಅಂಗಡಿ, ಅದು ನಾಳೆ ಹೇಳ್ತೀನಿ, ನಾಳೆ ತೋರಿಸ್ತೀನಿ ಕೂಡ. ಸೊ ಈ ಗುಡಿ ಅಂಗಡಿಗೆ ಹೋದ್ವಿ, ಆ್ಯಂಕ್ಲೆಟ್ಸ್ ನೋಡಿದ್ವಿ, ಬ್ರೇಸ್ಲೆಟು, ಚೈನು, ಏನಿಲ್ಲ ಪ್ರತಿಯೊಂದು ಬ್ರಾಸ್ ಐಟಮ್ ಮಾತ್ರ ಆಹಾ, ಫ್ಲಾಸ್ಕು, ಕಪ್ಪು, ಏನು ಹೇಳ್ತಾರೆ ಹಾಟ್ ಕೇಸಿಂದ ಹಿಡಿದು ಪ್ರತಿಯೊಂದು ಐಟಮು ಅಲ್ಲಿ ಅವೈಲೇಬಲ್ ಇದೆ. ಶೋಪೀಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಆನ್ಸಿಸ್ಟ್ರಲ್ ದೇವರುಗಳು ಕೂಡ ತುಂಬ ಚೆನ್ನಾಗಿದೆ. ಯಾರಾದರೂ ಈ ಕಡೆ ವಿಧಾತ್ರಿ ಭವನ್ಗೆ ಹೋದರೆ ಅಲ್ಲೇ ಕಾರ್ನರಲ್ಲಿ ಗುಡಿ ಅಂತ ಇದೆ, ಮಿಸ್ ಮಾಡದೆ ಭೇಟಿ ಮಾಡಿ. ಹೊರಗಡೆಯಿಂದ ಇದು ಹೆಂಗೆ ಕಾಣಿಸುತ್ತೆ ಅಂತ ಕೂಡ ನಿಮಗೆ ತೋರಿಸಿದ್ದೀನಿ. ಈ ವಿಡಿಯೋ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಅದು ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಭಾಳ ಸಂತೋಷ ಆಯಿತು ನನಗೆ ಒಳಗಡೆ ಹೋಗಿ. ಯಾವಾಗಲೂ ಅಷ್ಟೇ, ನಾವು ಎಕ್ಸ್ಪೆಕ್ಟೇಷನ್ ಮಾಡಿದ್ದು ಅಲ್ಲಿ ಇದ್ಬಿಟ್ರೆ ಆಹಾ, ಅದಕ್ಕಿಂತ ಸನ್ ಸಂತೋಷ ಇನ್ನೊಂದಿಲ್ಲ. ಪಾಪ ನಮ್ಮ ಮನೆಯವರೇ ಆ್ಯಕ್ಚುಲಿ ಇದೆಲ್ಲ ನೋಡೋದು, ಏನೋ ಇದೆ ಒಳಗಡೆ ಹೋಗಿ ನೋಡೋಣ ಬಾ ಅಂತ ಕರ್ಕೊಂಡೋದ್ರು. ಹೋಗಿದ್ದಕ್ಕೆ ನಿಜವಾಗ್ಲೂ ಡಿಸಪಾಯಿಂಟ್ ಆಗಲಿಲ್ಲ. ನಾವು ವಾರ್ಲಿ ಆರ್ಟ್ ಏನು ಮಾಡಿಸ್ತೀವಲ್ಲ ಅದೇ ಥರ ಸ್ಕಲ್ಪ್ಚರ್ಸ್ ಇತ್ತು. ಚಿಕ್ಕ ಚಿಕ್ಕ ಮೆಟಲ್ ಒಂದು ಮ ಪೀಸ್ಗಳಿತ್ತು, ಶೋ ಪೀಸ್ಗಳು. ಹಾಗೆ wooden items, brass item, metal items, terracotta items, ಯಾವುದಿಲ್ಲ ನಮ್ಮ ಪರಿಸರಕ್ಕೆ ಹತ್ತಿರವಾದ ಆಲ್ಮೋಸ್ಟ್ ಎಲ್ಲ ವಸ್ತುಗಳು ನಮಗೆ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ಸಂತೋಷವಾಗಿ ಒಂದು ರೌಂಡ್ ಎರಡು ರೌಂಡ್ ಆರಾಮ್ಸೆ ಸುತ್ತಾಡಿ ಎಲ್ಲದನ್ನು ನೋಡಿದ್ವಿ. ತೊಗೊಂಡಿದ್ದು ಕೆಲವೊಂದು ಐಟಮೇ ಇರ್ಬೋದು. ನಮ್ಮ ಮನೆಯವರ ಅಭಿಪ್ರಾಯ, ಮನೆ ಕಟ್ಟಿ ಮುಗಿದ್ಮೇಲೆ ನಿನಗೆ ಆ ಜಾಗಕ್ಕೆ ಏನು ಬೇಕು ನೋಡಿ ತಗೋ ಅಂತ. ನನಗೂ ಅದು ಸರಿ ಅನಿಸುತ್ತೆ. ಹಾಗಾಗಿ ಎಲ್ಲ ಕಡೆ ನೋಡುವಾಗ ಒಂದು ಐಡಿಯಾ ಬರುತ್ತೆ, ಓಕೆ ಇದು ತಗೋಬೇಕು, ಇದು ನೋಡಬೇಕು. ಸೊ ಆ ಥರ ಅನ್ನಿಸ್ದಾಗ ನಾನೇನು ಮಾಡ್ತೀನಿ ಅಂದರೆ ಅದನ್ನು ಒಂದು ಫೋಟೋ ತೆಗೆದಿಟ್ಕೊಂಡು ಬರ್ತೀನಿ. ಸೊ ಆ ಜಾಗಕ್ಕೆ ಓಕೆನಾ ಅಂತ ಅನಿಸಿದ್ರೆ ತೊಗೋಬೋದಲ್ವಾ ಅಂತ.
ಒಂದೇನೋ ನಮ್ಗೆ ಅಲ್ಲಿಗೆ ಹೋದ್ಮೇಲೆ ಹೊಸದೊಂದು ಥಾಟ್ ಬಂದಿದೆ, ಅದೇನಂತ ಮುಂದೆ ತಿಳಿಸ್ತೀನಿ ನೋಡೋಣ, ಇಂಪ್ಲಿಮೆಂಟ್ ಮಾಡಿದರೆ ತಿಳಿಸ್ತೀನಿ ಅದನ್ನು ಹೊಸ ಮನೆಗೆ. ನೋಡೋಣ. ಅವತ್ತಿನ ದಿನ ಶಿವಮೊಗ್ಗಕ್ಕೆ ಹೋಗಿದ್ದು ಸಾರ್ಥಕ ಅನಿಸ್ತು. ಸೊ ಇಲ್ಲಿ ತುಂಬ ಫ್ರೆಂಡ್ಲಿ ಇದ್ದಾರೆ, ತುಂಬ ಡೆಡಿಕೇಟೆಡ್ ಆಗಿ ನಮಗೆ ಅಲ್ಲಿರೋ ವಸ್ತುಗಳನ್ನೆಲ್ಲ ತೋರಿಸ್ತಾರೆ. ಇನ್ನೊಂದು ತುಂಬ ಖುಷಿಯಾಗಿದೆ ಏನು ಗೊತ್ತಾ, ನಮ್ಮ ಸ್ವಸ್ಥ ಕುಕ್ವೇರ್, ಆಶಾ ಅವರ Swastha cookware cast iron products ಕೂಡ ಅಲ್ಲಿತ್ತು. ನನಗೆ ಏನು ಗೊತ್ತಾ, ನಮ್ಮ ಮನೆಯವ್ರನ್ನ ಯಾರನ್ನೋ ನೋಡಿದ್ರೆ ಸಂತೋಷ ಆಗ್ಬಿಡ್ತಾ ಪ್ರಾಡಕ್ಟ್ಸನ್ನ ನೋಡಿ. ಇಮಿಡಿಯೇಟ್ಲಿ ಅವ್ರನ್ನ ಕರೆದು ಕೇಳಿದೆ, ಇದು ಸ್ವಸ್ಥ ಹರಿಹರದಲ್ವಾ ಅಂತ. ಹೌದು ಅಂದರು. ನಾನು ನಿಮ್ಮೂರಾ ಅಂತ ಕೇಳಿದ್ರು. ಹೌದು ನಮ್ಮೂರೇ ಅಂತ ಹೇಳಿದೆ. ಒಂದು ರೀತಿ ಸಂತೋಷ, ಶಿವಮೊಗ್ಗದಲ್ಲಿ ಸ್ವಸ್ಥ ಪ್ರಾಡಕ್ಟ್ಸ್ನ ನೋಡಿಬಿಟ್ಟು ನಾ ನಮ್ಮ ಮನೆಯವ್ರು ಯಾರೋ ಭೇಟಿಯಾಗ್ಬಿಟ್ರು ಅನ್ನೋ ಒಂದು ಸಂತೋಷ. ಹಾಗೆ ಇಲ್ಲೆಲ್ಲ ಹ್ಯಾಂಡ್ಲೂಮ್ ಸೀರೆಗಳು ಕೂಡ ಇತ್ತು. ಸೀರೆಗಳೇನು ತೊಗೊಳ್ಳಿಲ್ಲ, ಬಟ್ ಎಲ್ಲ ನೋಡಿದ್ವಿ. ನೋಡೋಕ್ಕೇನಲ್ವಾ, ಎಲ್ಲದನ್ನು ನೋಡಿದ್ವಿ. ಬೇಕಾಗಿರೋ ಕೆಲವು ವಸ್ತುಗಳನ್ನು ಮಾತ್ರ ನಾವು ಪರ್ಚೇಸ್ ಮಾಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡೋಕ್ಕೆ ಪುಣ್ಯ ಮಾಡಿದ್ವಿ ಅಂತ ಅನಿಸ್ತು ಅಷ್ಟು. ಯಾಕಂದರೆ ತುಂಬ ಐಡಿಯಾ ಸಿಕ್ಕುತ್ತೆ, ಯಾವ ಕಾರ್ನರಿಗೆ ಏನು ಇಡಬೇಕು, ಏನು ತೊಗೋಬೇಕು ಅನ್ನೋದನ್ನು ನಾವು ಇಲ್ಲಿ ಹೋದ ತಕ್ಷಣ ನಮಗೊಂದು ಐಡಿಯಾ ಬರುತ್ತೆ. ಸೊ ನಾನು ನಮ್ಮ ಮನೆಯವ್ರಿಗೆ ತೋರಿಸ್ತಿದ್ದೆ, ಇದು ಚೆನ್ನಾಗಿದೆ, ಮೂರು ಮುಖ ಇರುವಂಥ ಗಣಪತಿ ಇದೆ, ತೊಗೊಳ್ಳೋಣವಾ ಅಂತಂದೆ. ನಮ್ಮ ಮನೆಯವರು ಬೇಡ, ಕಂಪ್ಲೀಟಾಗಿ ನೀನು ಏನೇನು ಬ್ರಾಸ್ ತೊಗೋಬೇಕಂತಿದ್ಯಾ ಅದನ್ನೆಲ್ಲ ಒಂದೇ ಕಡೆ ತೊಗೊಂಡ್ರೆ ಅಟ್ಲೀಸ್ಟ್ ಸ್ವಲ್ಪ ನಿನಗೆ ಡಿಸ್ಕೌಂಟ್ ಸಿಗ್ಬೋದು, ಒಂದೊಂದೇ ಚಿಕ್ಕ ಚಿಕ್ಕದೆಲ್ಲ ಹುಡುಕ್ತಾ ಕುತ್ಕೋಬೇಡ ಅಂತಂದರು. ಸರಿ, <laughs> ಬಿಟ್ಟಿದ್ದಾಯಿತು, ಮುಂದೆ ಹೊರಟಿದ್ದಾಯಿತು. ಸೊ ಅಲ್ಲಿಂದ ನಾವು ನೇರವಾಗಿ ಸಾಗರಕ್ಕೆ ಹೊರಟ್ವಿ. ಸಾಗರಕ್ಕೆ ಹೋಗೋಕ್ಕೆ ಮುಂಚೆ ಇಷ್ಟೆಲ್ಲ ನೋಡಿಕೊಂಡು ಹೊರಟ್ವಿ. ಇನ್ನೂ ಒಂದು ಅಪಾಯಿಂಟ್ಮೆಂಟ್ ಇತ್ತು ಸಂಜೆಗೆ. ಸೊ ಅದರ ಕಡೆ ಎಕ್ಸೈಟೆಡ್ ಆಗಿದ್ದೆ ಸಂಜೆ ಹೋಗೋ ಕಡೆ. ಸೊ ಸಂಜೆ ಹೋಗಬೇಕಲ್ಲ ಹೇಗಿದ್ರು ಅಂಥೇಳಿ ಜಾಸ್ತಿ ಇಲ್ಲಿ ಶಾಪಿಂಗ್ ಮಾಡಲಿಲ್ಲ. ಜ್ಯುವೆಲ್ರೀಸ್ ತುಂಬ ಚೆನ್ನಾಗಿದೆ. ಅದೇ ನಾ ಹೇಳ್ದಂಗೆ ನಾನು ಒಂದು ಎರಡು ನೆಕ್ ಪೀಸಸ್ ತೊಗೊಂಡೆ, ತುಂಬ ಚೆನ್ನಾಗಿದೆ. ಎರಡು ಬ್ರಾಸ್ದೇ ತೊಗೊಂಡಿದ್ದೀನಿ. ಅದು ಭಾಳ ಕ್ಯೂಟಾಗಿದೆ, ಹಾಗೆ ನನಗೆ ತುಂಬ ಇಷ್ಟ ಪರ್ಸ್ನಲಿ. ಓಕೆ, ಹೇಳಿದ್ನಲ್ಲ, ಹ್ಯಾಂಡ್ಲೂಮ್ ಬಟ್ಟೆಗಳ ಜೊತೆಗೆ ಕೈಯಿಂದ ಮಾಡಿರುವಂಥ ಕ ಪ್ರತಿಯೊಂದು ವಸ್ತುಗಳು ಕೈಯಲ್ಲಿ ಮಾಡಿರುವಂಥ ವಸ್ತುಗಳು. ಹಾಗಾಗಿ ಅದಕ್ಕೊಂದು ಡಿಫ್ರೆಂಟ್ ಟಚ್ ಇರುತ್ತೆ, ಒಂದು ಡಿಫ್ರೆಂಟ್ ಒಲವು ಇರುತ್ತೆ ನಮಗೆ, ಒಂದು ಪ್ರೀತಿ ಆ ವಸ್ತುಗಳ ಬಗ್ಗೆ, because ಯಾರೋ ಮುಟ್ಟಿ ಮಾಡಿರೋವಂಥ ವಸ್ತುಗಳಲ್ವ ಅಂತ. ಎದುರಿಗೆ ಎದುರುಗಡೆ ಗೋಡೆಯಲ್ಲಿ ಹಾಕಿರೋದು ವಾರ್ಲಿ ಪೇಂಟಿಂಗ್, ಓಕೆ, ಫ್ರೇಮ್ ಹಾಕ್ಸಿದಾರಲ್ಲ ಅದು. ನೋಡು ಅಂದರು. ಇನ್ನೊಂದು ಹೇಳ್ತೀನಿ, ಯಾರಾದರೂ ವಾರ್ಲಿ ಹಾಕೋದಿದ್ರೆ ವಾರ್ಲಿಯಲ್ಲಿ life ಇರಬೇಕು. Life ಅಂದರೆ ಖುಷಿಯಾಗಿ ಅಲ್ಲಿ ಜನರು ಕೆಲಸ ಮಾಡ್ತಿರಬೇಕು, ಗಿಡ ಬಳ್ಳಿ ಇರಬೇಕು, ಹೂವು ಹಣ್ಣು ಕಾಯಿ ಪ್ರಾಣಿ ಪಕ್ಷಿ ಎಲ್ಲ ಇರಬೇಕು. ಹೊಡೆದಾಡ್ತಾ ಇರೋದು, ಜಗಳ ಮಾಡ್ತಾ ಇರೋದು, ಬೇಜಾರಾಗಿರೋದು, ಆ ಥರ ಇರೋದನ್ನು ಯಾರೂ ಮನೇಲಿ ಯಾವ ಚಿತ್ರವನ್ನು ವಾರ್ಲಿ ಅಂತಲ್ಲ ಯಾವುದನ್ನು ಹಾಕಬೇಡಿ.
ಈ ಥರ ವಸ್ತುಗಳು ಓಕೆ ಇಷ್ಟ ಆಗುತ್ತೆ, ಬಟ್ ಪೂರ್ತಿ ಫೀಚರ್ಸ್ ಇರಲ್ಲ. ತಲೆ ಒಂದು, ಕೈ ಕಾಲು ಒಂಥರ ಆ ಥರ ಎಲ್ಲ ಇದ್ದಾಗ ಎಲ್ಲೋ ಆಭಾಸ ಅನಿಸ್ಬಿಡುತ್ತೆ ನನಗೆ. ನಂಗೆ ಹಾಗಾಗಿ ನಾನು ಕೆಲವೊಂದನ್ನು ನೋಡಲಿಕ್ಕೆ ಹೋಗಲ್ಲ. ಇದೆಲ್ಲ ಚೆನ್ನಾಗಿತ್ತು. ಇದೆಲ್ಲ ನಾನು ಆನ್ಲೈನ್ ಸುಮಾರು ಸರ್ಚ್ ಮಾಡಿಟ್ಟಿದ್ದೀನಿ. ಹಾಗೆ jewelleries, here comes my favourite, ತುಂಬ ಚೆನ್ನಾಗಿದೆ. ಬೀಡ್ಸ್ ಬಟ್ಟೆದು ಹಾಗೆ ಹಿತ್ತಾಳೆಯ ಜ್ಯುವೆಲ್ರಿ ತುಂಬ ಚೆನ್ನಾಗಿತ್ತು. ನನಗೆ ಏನು ಬೇಕೋ ಅದನ್ನು ಒಂದೊಂದು ತೊಗೊಂಡೆ. ಇನ್ನು ನಾನಿನ್ನೂ ಒಳಗೆ ಬಂದಿರಲಿಲ್ಲ. ಒಂದೊಂದು ಜಾಗದಲ್ಲೂ ಸುಮಾರು ಹೊತ್ತು ನಾನು ಕಳೆದೆ, because ಅಷ್ಟು ಚೆನ್ನಾಗಿದೆ ಕಲೆಕ್ಷನ್ಸ್. ಬಟ್ಟೆಗಳು ನೋಡಲಿಕ್ಕೆ ಹೋಗಲಿಲ್ಲ. ಬಟ್ಟೆಗಳನ್ನ ಬಿಟ್ಟು ಬರೀ ಮನೆಗೆ ಬೇಕಾಗಿರೋ ವಸ್ತುಗಳಲ್ಲೇ ಸುಮಾರು ಹೊತ್ತು ನಮ್ಮದು ಕಳೆದೋಯ್ತು. ಹಾಗೆ ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಬೀಡ್ಸ್ ಜ್ಯುವೆಲ್ ಜ್ಯುವೆಲ್ರಿ. ನಾನು ತೊಗೊಂಡು ಹಾಕಿ ನೋಡಿದೆ, ನನಗೆ ಯಾಕೋ ಚೆನ್ನಾಗಿ ಕಾಣಿಸ್ಲಿಲ್ಲ, ಬಿಟ್ಬಿಟ್ಟೆ. ಹಾಗೆ ಇದು ಮಂಟಪ ತುಂಬ ಚೆನ್ನಾಗಿದೆ, ತುಂಬಾ ಬೆಲೆನೂ ಇರುತ್ತೆ ಟೀ ಕುಡ್ದು. ಹಾಗೆ ಬ್ರಾಸ್ ಐಟಮ್ಸ್ ಅಂಥ ಕಾಸ್ಟ್ಲಿ ಅಂತ ನಮಗೆ ಅನ್ನಿಸ್ಲಿಲ್ಲ. ಬ್ಯಾಂಗ್ಳೂರಿಗೆ ಕಂಪೇರ್ ಮಾಡಿದ್ರೆ ತುಂಬ ಚೀಪಾಗಿದೆ ಅಂತಲೇ ನನಗೆ ಅನಿಸಿದ್ದು. ಇಲ್ಲಿ ನೀವು ನೋಡ್ತಾ ಇರೋ ಹಾಗೆ ಚಿಕ್ಕ ಚಿಕ್ಕ ಮಿನಿಯೇಚರ್ಸು ಇದೆ, ದೊಡ್ಡ ದೊಡ್ಡ ಮೂರ್ತಿಗಳು ಇದೆ. ಇಷ್ಟು ಮಿನಿಯೇಚರ್ ಎಷ್ಟು ಕ್ಯೂಟಾಗಿತ್ತು ಗೊತ್ತಾ? ಎಲ್ಲ ದೇವರುಗಳಿದೆ. ಯಾರಾದರೂ ಪುಟ್ಟದಾಗಿ ದೇವ್ರನ್ನ ಇಟ್ಕೋಬೇಕು ಅಂದ್ರೂ ಹೋಗಿ ತೊಗೋಬೋದು, ದೊಡ್ಡದಾಗಿ ಬೇಕು ಅಂದರೂ ತೊಗೋಬೋದು. ನನಗೆ ಈ ಸೆಂಟ್ರಲ್ಲಿರೋ ಗಣೇಶ ತುಂಬ ಇಷ್ಟ ಆಯಿತು. ಆರೂವರೆ ಸಾವಿರ ಇತ್ತು. ಸೊ ಅಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಮುಂಚೆ ಅದು ನಿಜವಾಗ್ಲೂ ಬ್ರಾಸ ಅಂತ ತಿಳ್ಕೊಬೇಕು ಅಂತ ಎಲ್ಲೋ ಒಂದು ಕಡೆ ನನಗೆ ನೋಡುತ್ತಾ ಇದ್ದ ಹಾಗೆ ಕೆಲವೊಂದು ಅದು ಪೇಂಟ್ ಹಾಕಿರ್ತಾರೆ, ಕೆಲವೊಂದು ಬ್ರಾಸ್ದು ಹೌದು ಅಂತ. ಸೊ ನಮ್ಮ ಮನೆಯವ್ರಿಗೆ ನಾನು ಕರೆದು ಹೇಳಿದೆ, ಇದು ಬ್ರಾಸ್ ಅಲ್ಲ, ಇದು ಬ್ರಾಸ್ ಅಂತ. ಇಮಿಡಿಯೇಟ್ಲಿ ಅವ್ರು ಹೇಳಿದ್ದು, ಹಾಗಿದ್ರೆ ಬಿಟ್ಬಿಡು, ಗೊತ್ತಿರೋ ಜಾಗದಲ್ಲಿ ನೋಡಿ ತಗೋ ಅಂತೆ, ಇಲ್ಲೂ ಕೆಲವೊಂದು ಬ್ರಾಸ್ ಚೆನ್ನಾಗಿದೆ ಅಂದೆ. ಸರಿ, ನಿಂಗೆ ಏನೇನು ಬೇಕು ಅಂತ ಲಿಸ್ಟ್ ಮಾಡ್ಕೊ, ಒಂದೇ ಸಲಕ್ಕೆ ಕನ್ಕ್ಲೂಷನಿಗೆ ಬರಬೇಡ ಅಂದರು. ಸರಿ, ಈ ಕ್ಲಾಕ್ ಮೇಲೆ ನನ್ನ ಕಣ್ಣಿದೆ, ಅದು ತೊಗೋತೀನಿ. ಬೆಲ್ಸ್ ಚೆನ್ನಾಗಿದೆ, ಅದನ್ನು ತೊಗೋಬೇಕು. ಇಲ್ಲಿ ಆರ್ಗನೈಸ್ ಮಾಡಿರೋ ರೀತಿ ಭಾಳ ಚೆನ್ನಾಗಿದೆ. ಈ ಇಡೀ ಮನೆಯನ್ನು ಅವರು ಇದಕ್ಕೆ ಡೆಡಿಕೇಟ್ ಮಾಡಿದ್ದಾರೆ. ನೋಡಿದ್ರಿ ನೋಡಿದ್ರಲ್ಲ, ಇಲ್ಲಿ ಬ್ರಾಸ್ದು ಕಪ್ಸು, ಟಿನ್ಸು, ಹಾಟ್ ಕೇಸು ತುಂಬ ಚೆನ್ನಾಗಿದೆ. ಹೇಳಿದಂಗೆ ನನಗೆ ಬಟ್ಟೆ ಯಾಕೋ ಗೊತ್ತಿಲ್ಲ, ನೋಡಬೇಕಂತ ಅನ್ನಿಸ್ಲಿಲ್ಲ. ನನಗೆ ತುಂಬ ಚೆನ್ನಾಗಿತ್ತು ಬಟ್ಟೆಗಳು, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್, ಬಟ್ ನೋಡಬೇಕಂತ ಅನ್ನಿಸ್ಲಿಲ್ಲ. ಹಾಗೆ ಅಲ್ಲೇ ಕೆಳಗಡೆನೇ ಇದ್ದಂಥ ಬ್ರಾಸ್ ಐಟಮ್ನೇ ಕಂಪ್ಲೀಟಾಗಿ ನೋಡಿದ್ವಿ. ಸ್ವಸ್ಥ ಕುಕ್ವೇರ್ ಎಲ್ಲ ಇತ್ತು, ಅದನ್ನು ಶೂಟ್ ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ ನಮ್ಮ ಮನೆಯವರು. ಹಾಂ, ಇಲ್ಲ ಇಲ್ಲ ಮಾಡಿದ್ದಾರೆ, ನೋಡೋಣ. ಇಲ್ಲಿ ಟೆರಕೋಟಾ ಐಟಮ್ಸು, ಹಾಗೇನೋ ಇಲ್ಲಿ ಪಿಕ್ಕಲ್ಲು ಅದೆಲ್ಲ ಇತ್ತು, ಲಡ್ಡೂಸು ಅದು ಇದಂತ ನಮ್ಮಲ್ಲಿ ತುಂಬ ಇರೋದ್ರಿಂದ ನಾವೆಲ್ಲ ನೋಡೋಕ್ಕೆ ಹೋಗಲ್ಲ. ಹಾಗೆ ವುಡನ್ ಸ್ಪೂನ್ಸ್ ಅದೆಲ್ಲ ಇತ್ತು. ಹೆಚ್ಚಾಗಿ ಕಟ್ಟಿಗೆ ಸಾಮಾನುಗಳು ಇಲ್ಲಿ ನೋಡ್ಲಿಕ್ಕೆ ಸಿಕ್ತು. ಹಾಗೆ ಕ್ಲೇ ಪಾಟ್ಸ್ ಇತ್ತು, ಸ್ವಸ್ಥ ಅವರ ಕುಕ್ವೇರ್ಸ್ ಇತ್ತು. ನಾನು ಇದನ್ನು ನಮ್ಮ ಮನೆಯವ್ರು ಅಬ್ಸರ್ವ್ ಮಾಡಿಲ್ಲ, ಅವರು ಹೋ ಹೊರಗಡೆ ಇದ್ರು. ಹೇಳಿದೆ ಆಶಾ ಅವರ ಪ್ರಾಡಕ್ಟ್ಸ್ ಇದೆ ಇಲ್ಲಿ ಅಂದ ತಕ್ಷಣ ಖುಷಿಯಾಗಿ ಅವರು ಬಂದು ಹೇ ಹೌದಲ್ವಾ ಅಂತ ನೋಡ್ಕೊಂಡು ಬಂದರು. ಹಾಗೆ ನಾನು ಸಾಗರಕ್ಕೆ ಹೋದರೆ ಹೋದಾಗ ಹೋಳಿಗೆ ಶೀಟ್ ತೊಗೊಂಬಂದೆ. ಅದೇ ಅವರು ಹೇಳಿದ್ರು ಒಂದು ಶೀಟು ಎರಡು ವರ್ಷ ಬರುತ್ತೆ ಅಂದರು. ನೂರು ರೂಪಾಯಿಗೆ ಒಂದು ಶೀಟ್ ಹೇಳಿದ್ರು. ಸರಿ ಅಂಥೇಳಿ ಅಮ್ಮನಿಗೂ ನನಗೂ ತೊಗೊಂಡು ಬಂದೆ. ತುಂಬ ಚೆನ್ನಾಗಿದೆ, ನೋಡೋಣ ಹೇಗೆ ಬರುತ್ತೆ ಅಂತ ಹೇಳಿ. ಅವರು ಆನ್ಲೈನ್ ಏನೋ ಕಳಿಸ್ತಾರಂತೆ. ಹಾಗೆ ನಾನು ಅಲ್ಲಿ ಒಂದು ರೊಟ್ಟಿ ಮಾಡುವಂಥ ಒಂದು ಮಷೀನ್ ತೊಗೊಂಬಂದಿದ್ದೀನಿ. ರೊಟ್ಟಿ ಮಷೀನ್ ಜೊತೆಗೆ ನಮ್ಮ ಮನೆಯವರು ಟೂಲ್ಸ್ ತೊಗೊಂಡ್ರು, ಅಂದರೆ ಗಾರ್ಡನ್ ಟೂಲ್ಸ್ ಬೇಕಿತ್ತು, ಅದು ತೊಗೊಂಡ್ರು. ನಿಮಗೇನಾದರೂ ರೊಟ್ಟಿ ಮಷೀನ್ ಬೇಕು ಅಂದರೆ ಆನ್ಲೈನ್ ಬುಕ್ ಮಾಡ್ಬೋದು, ಇಲ್ಲ ಅಂತಲ್ಲ. ನಿಮಗೆ ಒಂದು ಕಿರುನೋಟ ಅಲ್ಲಿದು. ಇದು ಚಕ್ಲಿ ಹೊರಳು, ಚಕ್ಲಿ ಒತ್ತುವಂಥ machine. Sorry, I am so sorry, chakli ಅಲ್ಲ, ಶಾವಿಗೆ ಶಾವಿಗೆ ಮಾ ಒತ್ತುವಂಥ ಮೆಷಿನ್ ಇದು. ನನ್ನ ತಲೆ ಎಲ್ಲೋ ಇದೆ, ಏನೋ ಯೋಚನೆ ಮಾಡ್ತಾಯಿದ್ದೆ, ಸಡನ್ನಾಗಿ ಈ ವಿಡಿಯೋ ಬಂತಲ್ಲ ಅಂತ. ಹಾಗೆ ಇದೆಲ್ಲ ಗಾರ್ಡನ್ ಟೂಲ್ಸು, ರೈತರು ಬಳಸುವಂಥ ಸಾಮಾನುಗಳಿದೆಲ್ಲ ನೋಡ್ತಾ ಇದ್ದೀರಲ್ಲ. ನಮ್ಮ ಮನೆಯಲ್ಲಿರೋ ಇಳಿಗೆ ಮಣೆ ನೀವು ನೋಡಿದ್ದೀರಾ, ಕಟ್ಟೆ ಕೆಳಗಿಂದ ಫಿಕ್ಸ್ ಮಾಡುವಂಥ ಇಳಿಗೆ ಮಣೆ. ಅದೇ ಥರ ಕಬ್ಬಿಣದ ಇಳಿಗೆ ಮಣೆ, ಸ್ಟೀಲ್ ಇಳಿಗೆ ಮಣೆ ಎರಡೂ ಇತ್ತು ಅಲ್ಲಿ. ನಿಮಗೆ ಬೇಕಾದರೆ ಇದು ಹೋಳಿಗೆ ಶೀಟ್, ಇಲ್ಲಿ ನೋಡ್ತಾ ಇದ್ರಲ್ಲಿ ಇದು ಹೋಳಿಗೆ ಶೀಟ್. ಓಕೆ, ನಿಮಗೆ ಬೇಕಾದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರ್ ಬೇಕಾದರೆ ನಾನು ಕೊಟ್ಟಿರ್ತೀನಿ, ಒಂದು ಕಮೆಂಟ್ ಮಾಡಿ ಪಿನ್ ಮಾಡ್ತೀನಿ, ಓಕೆನಾ. ಇದು ತೆಂಗಿನಕಾಯಿ ಹೊಡೆಯುವಂಥ ಒಂದು ಕತ್ತಿ, ಹಾಗೆ ಕುರ್ಜಿಗೆ, ಕುಡುಗೋಲು ಅದು. ಹಾಗೆ ಇಲ್ಲಿ ಈ ಭಾಗದಲ್ಲಿ ನೋಡ್ತಾ ಇರೋದು ಇಳಿಗೆ ಮಣೆ. ಈ ಇಳಿಗೆ ಮಣೆ ನಿಮ್ಮ ಗ್ಯಾಸ್ ಸ್ಲ್ಯಾಬ್ ಬರುತ್ತಲ್ಲ, ಅಲ್ಲಿ ನೀವು ಫಿಕ್ಸ್ ಮಾಡ್ಕೋಬೋದು. ಈ ಥರ ಫಿಕ್ಸ್ ಮಾಡಬೇಕಾಗತ್ತೆ. ನಾನು ಕೂಡ ಮಾಡ್ಕೊಂಡಿದ್ದೀನಿ. ಹಾಗೆ ಚಿಕ್ಕದಾಗಿ ಅಡುಗೆಗಳನ್ನ ಮಾಡಿಸ್ಬೇಕು, ಮಾಡಬೇಕು ನಾವೇ ಅನ್ನೋದಿದ್ರೆ ಒಂದು ಗ್ಯಾ ಸಿಂಗಲ್ ಗ್ಯಾಸ್ ಸ್ಟೋವ್ಗಳು ಸಿಗ್ತಾಯಿದೆ, ಚೆನ್ನಾಗಿದೆ ಅದನ್ನು. ಸೊ ಇದನ್ನು ಕೂಡ ನೋಡಿ ಸಂತೋಷ ಆಯಿತು. ಆದರೆ ರೆಸ್ಪಾನ್ಸ್ ಇಲ್ಲದೆ ಇರುವಾಗ ಡಿಸಪಾಯಿಂಟ್ ಆಗಿದ್ದಂತೂ ನಿಜ. ಇದು ಏಳಿಗೆ ಮಣೆ ಸ್ಟೀಲ್ದು, ನೆಲದ ಮೇಲೆ ಕುತ್ಕೊಂಡು ಯಾವುದೋ ತುರಿಯೋರಿದ್ರೆ. ಹಾಗೆ ಈ ಇದು ನೋಡ್ತಾ ಇರೋ ಟ್ರಾಲಿ, ಇದು ಸಿಲಿಂಡ್ರನ್ನ ಕ್ಯಾರಿ ಮಾಡುವಂಥ ಟ್ರಾಲಿ. ನಮಗೆ ಇವಾಗ ಎತ್ಕೊಳ್ಳೋಕ್ಕೆಲ್ಲ ಆಗಲ್ಲ, ಸಿಲಿಂಡ್ರನ್ನ ಇಟ್ಕೊಂಡು ನಾವು ಮನೆಯ ಯಾವ ಭಾಗಕ್ಕೆ ಬೇಕಾದ್ರೂ ಎಳ್ಕೊಂಡು ಬರ್ಬೋದು. ಶಾವಿಗೆ ಹೊರಳು, ಒತ್ತು ಶಾವಿಗೆ ಮಾಡುವಂಥ ಹೊರಳು. ನಮ್ಮ ಜಾಕಿದು ತುಂಬ ಗಲಾಟೆ, ಹಾಗಾಗಿ ನಿಮಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾ ಇರ್ಬೋದು. ಇದು ಗಾರ್ಡನಲ್ಲಿ ಬಳಸುವಂಥ ಟ್ರಾಲಿ. ಗಾರ್ಡನಲ್ಲಿ ಏನಾದರೂ ಹೆಚ್ಚು ಹುಲ್ಲು ಗಿಲ್ಲು ಇದ್ದರೆ ಅಥವಾ ಕಟಾವು ಇದ್ದರೆ, ಬೆಳೆ ಇದ್ದರೆ ನಾವು ತೊಗೊಂಡು ಓಡಾಡುವಂಥ ಒಂದು ಟ್ರಾಲಿನ ನೀವಿಲ್ಲಿ ನೋಡ್ಬೋದು. ಇದು ಪೆಪ್ಪರ್ ಅಂದರೆ ಕಾಳು ಮೆಣಸಿನ ಪೂರ್ತಿ ಒಂದು ಕುಚ್ಚನ್ನು ಹಾಕಿದರೆ ಈ ಮೆಷಿನ್ ಒಳಗಡೆ ಹೊರಭಾಗಕ್ಕೆ ಕಾಳು ಬರುತ್ತಂತೆ, ಸಿಪ್ಪೆ ಒಂದು ಕಡೆ ಬೀಳುತ್ತೆ. ಹಾಗೆ ಹಿಟ್ಟಿನ ಗಿರಣಿ ಥರನೂ ಇತ್ತು. ಹಾಗೆ ಕೆಲವೊಂದು ಸಾಮಾನುಗಳನ್ನು ಇಟ್ಕೊಂಡು ಎಳ್ಕೊಂಡು ತಳ್ಕೊಂಡು ಓಡಾಡೋಕ್ಕೆ ಟ್ರಾಲಿ ಇತ್ತು. ಎಲ್ಲ ಕಬ್ಬಣದ್ದೇ, ಇವ್ರದ್ದೇ ಫ್ಯಾಕ್ಟ್ರಿ ಇದೆ ಅಂತೆ, ಅಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರಂತೆ. ಏನಿದ್ರೆ ಏನು ಬಂತು, <laughs> ರೆಸ್ಪಾನ್ಸ್ ಇರಲಿಲ್ಲ. It's okay, ಅವರಿಷ್ಟ, ನಾವು ಯಾರನ್ನೂ ಫೋರ್ಸ್ ಮಾಡೋಕ್ಕೆ ರೆಡಿ ಇಲ್ಲ. ಬಟ್ ನಿಮಗೆ ಯೂಸ್ ಆಗುತ್ತೇನೋ ಅಂತ ಹೇಳಿ ಒಂದು ಪುಟ್ಟ ಕ್ಲಿಪ್ಪಿಂಗ್ನ ತೆಗೆದು ಹಾಕಿದ್ದೀನಿ ನಾನಿಲ್ಲಿ. ಹಾಗೆ ನಿಮಗೆ ರೊಟ್ಟಿ ಮೆಷಿನ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಹತ್ತು ಇಂಚು ಹನ್ನೆರಡು ಇಂಚಿನ ರೊಟ್ಟಿ ಮೆಷಿನು. ನಾನು ಹತ್ತು ಇಂಚಿಂದೇ ತೊಗೊಂಡೆ ಸಾಕು, ಹನ್ನೆರಡು ಇಂಚಿಂದ ಅವಶ್ಯಕತೆ ಇಲ್ಲ, ಅಷ್ಟು ದೊಡ್ಡದೇನು ಮಾಡಲ್ಲ ನಾವು ಅಂದ್ಕೊಂಡು ಹತ್ತು ಇಂಚಿನ ರೊಟ್ಟಿ ಮೆಷಿನ ನಾನು ತೊಗೊಂಡೆ. ಹಾಗೆ ಅವ್ರು ತೋರಿಸ್ತಾ ಇದ್ರು ಇನ್ನೂ ಈ ಮಿಷಿನ್ ಆ ಮಿಷಿನ್ ಅಂತ. ಅಲ್ಲಿ ಒಬ್ಬರು ಹೆಲ್ಪರ್ ಇದ್ದರು. ಇದು ತೊಟ್ಲು, ಕಬ್ಬಿಣದ ತೊಟ್ಲು.
ಇಷ್ಟೇ. ಇನ್ನು ಬಾಕಿ ಎಲ್ಲ ಕಬ್ಬಣದ ಮಂಚ, ಗೋಡ್ರೇಜ್ ಎಲ್ಲ ಇತ್ತು, ಅದೆಲ್ಲ ನಮ್ಗೆ ಅವಶ್ಯಕತೆ ಇಲ್ಲ. ಹಾಗೆ ಒಂದು ಸ್ಟೂಲ್ ಇದೆ, ಸ್ಟೀಲ್ ಸ್ಟೂಲು. ಅದೇನೆಂದರೆ ಕೂತ್ಕೊಂಡು ಅದರಲ್ಲಿ ಕಾಯಿ ತುರಿಬೋದು. ಇದು ರೊಟ್ಟಿ ಮೆಷಿನ್, ನಾನಿಲ್ಲಿ ಆಪ್ರೇಟ್ ಮಾಡ್ತಾಯಿದ್ದೀನಲ್ಲ ಅದು ರೊಟ್ಟಿ ಮೆಷಿನ್. ಅದ್ರ ಮಧ್ಯದಲ್ಲಿ ಪ್ಲಾಸ್ಟಿಕ್ ಕವರ್ನ ಇಡಬೇಕಂತೆ. ಅದ್ರ ಮಧ್ಯದಲ್ಲಿ ಹುರುಳಿನ ಇಟ್ಟು ನಾವು ಹಿಂಗೆ ಒತ್ತಿದಾಗ ತೆಳುವಾದ ರೊಟ್ಟಿ ಬರುತ್ತೆ, ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಅಂತ ಹೇಳಿದ್ರು. ತಂದಿದ್ದೀನಿ, ಮಾಡಿ ನೋಡ್ತೀನಿ, ಚೆನ್ನಾಗಿದ್ದರೆ ನಿಮಗೂ ರೆಕಮೆಂಡ್ ಮಾಡ್ತೀನಿ. ಕಾಯಿ ಸುಲಿಯೋ, ತೆಂಗಿನಕಾಯಿ ಸುಲಿಯುವಂಥ ಒಂದು ಮಷಿ ಇದು ನಮ್ಮಲ್ಲಿದೆ, ಟೂಲ್ ಇದು. ನಮ್ಮ ಮನೇಲಿ ಸುಮಾರು ಇಪ್ಪತ್ತು ವರ್ಷದಿಂದನೂ ಇದೆ ನಮ್ಮ ಮನೇಲಿ. ಹಾಗೆ ನಮ್ಮ ಮನೆಯವ್ರಿಗೆ ನಾನು ಆಸೆ ತೋರಿಸಿದ್ದೇನು ಗೊತ್ತಾ, ನಿಮಗೆ ಗಾರ್ಡನ್ಗೆ ಸಿಕ್ಕಾಪಟ್ಟೆ ಕಲೆಕ್ಷನ್ ಸಿಗ್ಬೋದು, ಅದು ಕಬ್ಬಣದ್ದೇ ಕಂಪ್ಲೀಟ್ಲಿ ರೈತರಿಗೆ ಬೇಕಾದಂಥ ಅಂಗಡಿ ಅಂತ ಅನ್ ಅಂದಿದ್ದೆ. ಅವ್ರು ನಂಗೆ ತಮಾಷೆ ಮಾಡ್ತಿದ್ರು, ಇದನ್ನು ತೋರ್ಸೋಕೆ ಅಲ್ಲಿಂದ ಕರ್ಕೊಂಡು ಬಂದ್ಯಾ, ನಮ್ಮ ದಾವಣಗೆರೆಯಲ್ಲಿ ಇದಕ್ಕಿಂತ ಚೆನ್ನಾಗಿ ಸಿಗ್ತಾಯಿತ್ತು, ಹುಡ್ಕೋದಿಲ್ಲ, ತಿಳ್ಕೊಳ್ಳಲ್ಲ, ನಾವು ಇಲ್ಲಿ ತನಕ ಬಂದ್ವಿ, ಈಗ ಖರ್ಚು ವೆಚ್ಚ ಲೆಕ್ಕ ಹಾಕಿದ್ರೆ ನೀನೇನು ತೊಗೊಂಡ್ಯೋ ಅದಕ್ಕಿಂತ ಒಳ್ಳೊಳ್ಳೆ ಪ್ರಾಡಕ್ಟು ನಿನಗೆ ದಾವಣಗೆರೆಯಲ್ಲಿ ಸಿಗ್ತಾಯಿತ್ತು ಆ ಬೆಲೆಗೆ ಅಂತಂದರು. ಎಲ್ಲೋ ಒಂದು ಕಡೆ ಅವ್ರು ಹೇಳ್ತಾ ಇರೋದು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅಂತ ನನಗೆ ಗೊತ್ತು. ಸ್ವಲ್ಪ ದುಡ್ ದುಡುಕಿ ಆತುರದಲ್ಲಿ ನಾನು ಕನ್ಕ್ಲೂಷನಿಗೆ ಬಂದೆ, ತುಂಬ ಚೆನ್ನಾಗಿದೆ ಅಥವಾ ತುಂಬ ಐಟಮ್ಸ್ ಇದೆ ಅಂತ. ಆ ಥರ ಏನಿಲ್ಲ, ತುಂಬ ಕಲೆಕ್ಷನ್ಸ್ ಇಲ್ಲ. ಬಟ್ ನಾನು ತೊಗೊಂಡಿದ್ದು ಒಂದು ಒಂದು ರೊಟ್ಟಿ ಮೆಷಿನು, ಅದು ಹೇಗೆ ಬರುತ್ತೆ ನೋಡಿಕೊಂಡು ನಿಮಗೆ ತಿಳಿಸ್ತೀನಿ. ನೀವು ಬೇಕಾದರೆ ಆರ್ಡ್ರ್ ಮಾಡ್ಕೊಳ್ಳಿ, ಇನ್ನೇನು ಇಲ್ಲ ಅಲ್ಲಿ ತೊಗೊಳ್ಳೋ ಅಂಥದ್ದು. ನಾವೆಲ್ಲ ರೊಟ್ಟಿ ಮೆಷಿನ್ ಮಾತ್ರ ತೊಗೊಳ್ಳೋದು ತೊಗೋಬೋದು ಅನ್ಕೋತೀನಿ. ಮಾಡಿದ ಮೇಲೆ ನನಗೂ ಗೊತ್ತಾಗೋದು ಅದು ಹೇಗೆ ಬರುತ್ತೆ ಅಂತ. ಸೊ ಅಲ್ಲಿ ತನಕ ನೀವು <laughs> ವೆಯ್ಟ್ ಮಾಡಬೇಕಾಗತ್ತೆ. ಇದು ಸಾಗರದಲ್ಲಿದೆ, ಮತನಾ ಇಂಡಸ್ಟ್ರೀಸ್ ಅಂತ ಇದರ ಹೆಸರು ಆಯಿತಾ. ಸಾಗರದವರಿಗೆ ಚ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಸಾಗರ ಅಂದ ತಕ್ಷಣ ಏನು ನೆನಪಾಗತ್ತೆ? ಇಲ್ಲೇ ಹತ್ತಿರದಲ್ಲೇ ಹೆಗ್ಗೋಡಿದೆ, ಹೆಗ್ಗೋಡು ಚರಕ ಸಂಸ್ಥೆ ಇದೆ. ಹಾಗೆ ನಿನಾಸಂ ನಮ್ಮ ನಾಟಕ ಇದು ಅಂದರೆ ಕಲಿಸ್ತಾರಲ್ವ, ಆರ್ಟನ್ನು ಟ್ರೈನಿಂಗ್ ಕೊಡುವಂಥ ನಿನಾಸಂ ಸಂಸ್ಥೆ ಇದೆ ಸಾಗ ಹೆಗ್ಗೋಡಲ್ಲಿ. ಸೊ ಈ ಥರ ಸಾಗರ, ನಮ್ಮ ಅರುಣ್ ಸಾಗರ್ ಅವರು ಸಾಗರದವರು. ಈ ರೀತಿ ಸುಮಾರು ಕನೆಕ್ಷನ್ಸ್ ಇರುತ್ತೆ ಒಂದೊಂದು ಊರಿಗಲ್ವ. ಆ ಥರ ಸಾಗರ, ಏನದು ನಮ್ಮ ಶಿವಮೊಗ್ಗ ಅಂದ ತಕ್ಷಣ ಸುದೀಪ್ ಸರ್ ನೆನಪಾಗ್ತಾರೆ. ಸುದೀಪ್ ಸರ್ ಅವ್ರದ್ದು ಸ್ವಂತ ಊರು ಶಿವಮೊಗ್ಗ. ಎಲ್ಲೋ ಒಂದು ಕಡೆ ಕನೆಕ್ಷನ್ ಅಲ್ವಾ, ಒಂದಕ್ಕೊಂದು ಒಂದಕ್ಕೊಂದು ಕನೆಕ್ಷನ್ನು, ಹಾಗೆ ಖುಷಿ ಅನಿಸುತ್ತೆ. ಸುಮಾರು ರೊಟ್ಟಿ ಮಷಿನ್ನ ನೋಡಿ ಇಷ್ಟು ಮಾಡಿಟ್ಟಿದ್ದಾರೆ. ಮೋಸ್ಟ್ಲಿ ಅದು ತುಂಬ ಚೆನ್ನಾಗಿ ಖರ್ಚಾಗ್ಬೋದು ಅಂದ್ಕೊಂಡಿದ್ದೀನಿ ನಾನು. ನಾನು ಮಾಡಿ ನೋಡ್ತೀನಿ. ಆ ಕಡೆಲ್ಲ ಅಕ್ಕಿ ರೊಟ್ಟಿ ಜಾಸ್ತಿ ಅಂತೆ, ಅದಕ್ಕೆ ನಾನು ಇನ್ನೊಂದ್ಸರಿ ಕೇಳಿದೆ ಅವ್ರಿಗೆ, ನಾವು ಮಾಡೋದು ಜೋಳದ ರೊಟ್ಟಿ ಬರುತ್ತಾ ಅಂದೆ. ಮಾಡಿ ನೋಡಿ, ಜೋಳದ ರೊಟ್ಟಿ ಆಗಲಿ ತಾಲಿಪಟ್ಟಾಗಲಿ ತುಂಬ ಚೆನ್ನಾಗಿ ಬರುತ್ತೆ, ನೀವು ಮಾಡಿ ನೋಡಿದಾಗ ನಿಮಗೊಂದು ಐಡಿಯಾ ಬರುತ್ತೆ ಅಂತ ಹೇಳಿದ್ರು. ಹ್ಞೂ ಸರಿ, ನಂಬಿಕೆ ಇಟ್ಟು ತೊಗೊಂಡು ಬಂದೆ. ಇದು ಸ್ಟೂಲ್ ಥರ ಇದೆ, ಓಕೆ. ಇದನ್ನು ಈ ಥರ ಓಪನ್ ಮಾಡಬೇಕು. ಇದರ ಇಳಿಗೆ ಮಣೆ, ಇಳಿಗೆ ಮಣೆನ ಈ ಥರ ಓಪನ್ ಮಾಡ್ಕೋಬೇಕು. ಹಾಗೆ ಆ ಕೆಳಗಡೆ ಒಂದು ಟ್ರೇನ ಕೊಟ್ಟಿರ್ತಾರೆ, ಆ ಟ್ರೇನ ನಾವಿಲ್ಲಿ ಫಿಕ್ಸ್ ಮಾಡಬೇಕು. ಕಾಯಿ ತುರಿ ಆ ಟ್ರೇ ಒಳಗಡೆ ಬೀಳೋ ಥರ ಫಿಕ್ಸ್ ಮಾಡ್ಕೋಬೇಕು, ಓಕೆನಾ.
ನಾವು ಟ್ರೈ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಅಂಗಡಿಯವ್ರು ಬಂದುಬಿಟ್ಟು ಹಾಗಲ್ಲ ತಡಿಯಪ್ಪ ನಾನು ಹಾಕಿ ತೋರಿಸ್ತೀನಿ ಅಂತಂದರು. ನಮ್ಮ ಸದಾಶಿವ ಟ್ರೈ ಮಾಡ್ತಾಯಿದ್ದ ಹಾಕಲಿಕ್ಕೆ. ಆನಂತರ ಅವರೇ ಹಾಕಿದ್ರು. ಈ ಥರ ಹಾಕಿ ಕಾಯಿ ತುರಿ ಅದರಲ್ಲಿ ಬೀಳುತ್ತೆ. ಓಕೆ, ಈಗ ನಾವು ಕುತ್ಕೊಂಡು ಕಾಯಿ ತುರಿಬೇಕಲ್ಲ, ನೋಡಿ ಇದು ಸ್ಟೂಲ್. ಈ ಸ್ಟೂಲ್ ಥರದೇ ನಾನು ಕುತ್ಕೊಂಡು ಟ್ರೈ ಮಾಡೇ ಬಿಡೋಣ ಅಂತ ಕುತ್ಕೊಂಡು ಟ್ರೈ ಮಾಡ ಕಾಯಿ ತುರಿದು ತೋರ್ ನೋಡಿದೆ ಬರುತ್ತಾ ಅಂತ. ಬರುತ್ತೆ, ಚೆನ್ನಾಗಿ ಬರುತ್ತೆ. ನನ್ನ ಹತ್ರ ಆಲ್ರೆಡಿ ಸ್ಲ್ಯಾಬ್ಗೆ ಫಿಕ್ಸ್ ಮಾಡುವಂಥದ್ದು ಇರೋದ್ರಿಂದ ನಾನೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲಿಲ್ಲ. ಓಕೆ, ನೋಡಿದ್ದಾಯಿತು. ಒಂದೇ ಹೇಳ್ದಾಗೆ ರೊಟ್ಟಿ ಮೆಷಿನ್ ಬಿಟ್ಟರೆ ಏನು ತೊಗೊಳ್ಳಿಲ್ಲ. ಹಾಗೆ ನಮ್ಮ ಗುಡಿ ಹೇಗೆ ಕಾಣಿಸುತ್ತೆ ಹೊರಗಡೆಯಿಂದ ಅಂತ ನೋಡಿ ನೀವೇ. ಇದು ಇದೇ ನಾ ಹೇಳ್ದಂಗೆ ನಾವು ಆಗಲೇ ಆ್ಯಂಟಿಕ್ ವಸ್ತುಗಳು ಸಿಕ್ಕುತ್ತೆ ಅಂತ ಹೇಳಿದ್ನಲ್ಲ, ಅದೇ ಮನೆ ಇದು. ಮನೆ ಅನ್ನೋದಕ್ಕಿಂತ ಒಂದು ಔಟ್ಲೆಟ್, ಟ್ರೆಡಿಷ್ನಲ್ ಐಟಮ್ ಸಿಗುವಂಥ ಒಂದು ಔಟ್ಲೆಟ್. ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತಾ, ಇಷ್ಟ ಆಯಿತಾ? ಹಾಗಿದ್ರೆ ಒಂದು ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಗುಡಿ ಎಂಪೋರಿಯಂ. ಓಕೆ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.